ನಮ್ಮ ಪಾದಯಾತ್ರೆ ಧರ್ಮಸ್ಥಳ ಪಾದಯಾತ್ರೆಗೆ ಹೋಗ್ತಾ ಇದ್ದೀವಿ. ದೊಡ್ಡಮ್ಮ ಪಾದಯಾತ್ರಾ ಸಮಿತಿಯಿಂದ ದೊಡ್ಡ ದೊಡ್ಡಬೆಳವಂಗಲ ನಾವು ದವಸಪೇಟೆಯಿಂದ ಬರ್ತಾ ಇದ್ದೀವಿ. ಆ, ಧರ್ಮಸ್ಥಳ ಪಾದಯಾತ್ರೆ ಅಂತೇಳಿ ಹೋಗ್ತಾ ಇದ್ದೀವಿ. ಅದರಿಂದ ನಮಗೆ ತಿಂಡಿ ಊಟದ ವ್ಯವಸ್ಥೆ ಮತ್ತು ಆ, ಮಜ್ಜಿಗೆ ಈ ಥರ ಎಲ್ಲ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಬಂದು ಊಟದ ವ್ಯವಸ್ಥೆಗೆ ನಮ್ಮ ಟ್ರಸ್ಟಿಂದ ಆ, ಅನುಕೂಲ ಇದೆ. ಮತ್ತು
ಸರ್, ಯಾವತ್ತು ಹೊರಟ್ರಿ?
ಇವಾಗ ನಾವು ಹೊರಟಿರೋದು ಬಂದು ಶುಕ್ರವಾರ ಹೊರಟಿರೋದು.
ಶುಕ್ರವಾರ ಆರನೇ ತಾರೀಕು ಹೊರಟಿದ್ದೀವಿ.
ಯಾವತ್ತು ತಲುಪ್ತೀರಾ?
ನಾವು ಶನಿವಾರ ತಲುಪ್ತೀವಿ ಹೋಗಿ.
ನಿಮ್ಮ ನೀವು ಹೊರಟಿರೋ ಉದ್ದೇಶ?
ಹೊರಟಿರೋ ಉದ್ದೇಶ ಧರ್ಮಸ್ಥಳ ಪ ಮ ಧರ್ಮಸ್ಥಳ ಪಾದಯಾತ್ರೆಗೆ ಹೋಗ್ತಾ ಇದ್ದೀವಿ.
ಧರ್ಮಸ್ಥಳ.
ಅದರಿಂದ ನಮ್ಮ ಕುಟುಂಬದ ಪ ಉದ್ದೇಶ.
ವಾಗಿ ನಮನಗಳನ್ನು ಸಲ್ಲಿಸುತ್ತಾ ಇವತ್ತು ನಮ್ಮ ನಾಗಮಂಗಲ ಈ ಥರ ಮಂಡ್ಯ ಕಡೆಯಿಂದ ಹಾಗೂ ಚನ್ನರಾಯಪಟ್ಟಣ ತಾಲೂಕಿನಿಂದ ಎಲ್ಲ ಮಂಜುನಾಥನ ಸನ್ನಿಧಿಗೆ, ಆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಒಂದು ಕ್ಷೇತ್ರಕ್ಕೆ ಇವತ್ತು ಪಾದಯಾತ್ರೆ ಮೂಲಕ ಶಿವರಾತ್ರಿಗೆ ಸ್ವಾಮಿಯ ದರ್ಶನಕ್ಕೆ ತೆರಳುತ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯವಾಗಿ ನಮ್ಮ ಮಂಜು ಅವರು, ಶರತ್ತು, ಲವನ್ ಇದ್ದಾರೆ, ನಮ್ಮ ನಮ್ಮ ರವಿ ಅವರು, ಲೋಕೇಶ್ ಅವರು, ಅದೇ ರೀತಿ ನಮ್ಮ ನಮ್ಮ, ಆ, ಜಯರಾಮ್ ಅವರು, ಎಲ್ಲರೂ ಅದು ಎಲ್ಲರೂ ಕೂಡ ಆ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಅದ ನೀರು, ಅದೇ ರೀತಿ ಹಣ್ಣು, ಬಿಸ್ಕೆಟ್ಸ್ಗಳನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಕೆಂಪೇಗೌಡರ ಬಳಗದ ವತಿಯಿಂದ ನೀಡ್ತಾ ಇದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಗಳು. ಏನು ಇವತ್ತು ಪಾದಯಾತ್ರೆ ಮಾಡ್ತಿರ್ತಕ್ಕಂಥ ಭಕ್ತರು ಯಾವುದೇ ರೀತಿ ಅಡಚಣೆ ಇಲ್ದಲೆ ಕ್ಷೇತ್ರವನ್ನು ತಲುಪಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಶುಭ ಹಾರೈಸ್ತೇನೆ. ಆ ಕ್ಷೇತ್ರದಿಂದ ಸರ್ವರಿಗೂ ಎಲ್ಲ ಯಶಸ್ಸಾಗ.
ಪಾದಯಾತ್ರೆ ಹೋಗ್ತಾ ಇದೀವಿ. ಹೋಗೋ ಉದ್ದೇಶ ಏನಂದರೆ, ನಮಗೆ ನಮ್ಮ ಕುಟುಂಬದವ್ರಿಗೆ ಏನಾದರೂ ಒಳ್ಳೇದಾಗುತ್ತೆ ಅಂತ ನಂಬಿದ್ದೀವಿ. ಆ ಮಂಜುನಾಥ ಸ್ವಾಮಿ ನಂಬ್ಕೊಂಡು ನಾವು ಹೋಗ್ತಾ ಇದೀವಿ ಪಾದಯಾತ್ರೆ. ಹಾಂ, ಅಷ್ಟೇ.